ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಹಸಿರು ಕ್ರಾಂತಿಯ ಹರಿಕಾರ ಡಾ.ಬಾಬು ಜಗಜೀವನ್ ರಾಮ್ ರವರ 118ನೇ ಜಯಂತಿ ಆಚರಣೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಡಾ.ಬಾಬು ಜಗಜೀವನ್ ರಾಮ್ ರವರ 118ನೇ ಜಯಂತಿಯನ್ನು ಏಪ್ರಿಲ್ 5ರಂದು ಶನಿವಾರರಂದು ಬೆಳಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಡಾಕ್ಟರ್ ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಆಚರಿಸಲಾಯಿತು. ಬಾಬು ಜಗಜೀವನ್ ರಾಮ್ ಇವರು ಜನಪ್ರಿಯವಾಗಿ ಬಾಬೂಜಿ ಎಂದು ಕರೆಯಲ್ಪಡುತ್ತಾರೆ ಹಾಗೂ ಇವರು ಭಾರತದ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಬಿಹಾರದ ರಾಜಕಾರಣಿಯಾಗಿದ್ದರು. 1935ರಲ್ಲಿ ದಲಿತರಿಗೆ ಸಮಾನತೆಯನ್ನು ಸಾಧಿಸಲು ಸಮರ್ಪಿತವಾದ ಅಖಿಲ ಭಾರತ ಶೋಷಿತ ವರ್ಗಗಳ ಲೀಗ್ ಅನ್ನು ಸ್ಥಾಪಿಸುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದರು ಮತ್ತು 1937ರಲ್ಲಿ ಬಿಹಾರ ವಿಧಾನಸಭೆಗೆ ಆಯ್ಕೆಯಾದರು. ನಂತರ ಅವರು ಗ್ರಾಮೀಣ ಕಾರ್ಮಿಕ ಚಳುವಳಿಯನ್ನು ಸಂಘಟಿಸಿದರು. ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಐಎನ್ಸಿ ಸದಸ್ಯರಾಗಿ ಮುಂದಿನ 30 ವರ್ಷಗಳ ಕಾಲ ವಿವಿಧ ಖಾತೆಗಳೊಂದಿಗೆ ಸಚಿವರಾಗಿ ಸೇವೆ ಸಲ್ಲಿಸಿದರು. ಎಲ್ಲಕ್ಕಿಂತ ಮುಖ್ಯವಾಗಿ 1971ರ ಇಂಡೋ ಪಾಕ್ ಯುದ್ಧದ ಸಮಯದಲ್ಲಿ ಅವರು ಭಾರತದ ರಕ್ಷಣಾ ಸಚಿವರಾಗಿದ್ದರು. ಇದು ಬಾಂಗ್ಲಾದೇಶದ ರಚನೆಗೆ ಕಾರಣವಾಯಿತು. ಕೇಂದ್ರ ಕೃಷಿ ಸಚಿವರಾಗಿದ್ದ ಎರಡು ಅವಧಿಗಳಲ್ಲಿ ಭಾರತದಲ್ಲಿ ಹಸಿರು ಕ್ರಾಂತಿ ಮತ್ತು ಭಾರತೀಯ ಕೃಷಿಯನ್ನು ಆಧುನೀಕರಿಸಲು ಅವರು ನೀಡಿದ ಕೊಡುಗೆಯನ್ನು ಇಂದಿಗೂ ನೆನಪಿಸಿಕೊಳ್ಳಲಾಗುತ್ತದೆ. ವಿಶೇಷವಾಗಿ 1974ರ ಬರಗಾಲದ ಸಮಯದಲ್ಲಿ ಆಹಾರ ಬಿಕ್ಕಟ್ಟನ್ನು ನಿಭಾಯಿಸಲು ಹೆಚ್ಚುವರಿ ಖಾತೆಯನ್ನು ಹೊಂದಲು ಅವರನ್ನು ಕೇಳಲಾಯಿತು. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ 1975ರಿಂದ 77 ಅವರು ಪ್ರಧಾನಿ ಇಂದಿರಾ ಗಾಂಧಿಯನ್ನು ಬೆಂಬಲಿಸಿದರು. ಅವರು 1977ರಲ್ಲಿ ಕಾಂಗ್ರೆಸ್ ತೊರೆದು ಜನತಾ ಪಕ್ಷದ ಮೈತ್ರಿಕೂಟಕ್ಕೆ ಸೇರಿದರು. ನಂತರ ಅವರು ಭಾರತದ ಉಪ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ನಂತರ 1981ರಲ್ಲಿ ಅವರು ಕಾಂಗ್ರೆಸ್ ಜೆ ಅನ್ನು ರಚಿಸಿದರು. ಅವರ ಮರಣದ ನಂತರ ಅವರು ಮಧ್ಯಂತರ ಸರ್ಕಾರದ ಕೊನೆಯ ಬದುಕುಳಿದ ಮಂತ್ರಿಯಾಗಿದ್ದರು ಮತ್ತು ಸ್ವತಂತ್ರ ಭಾರತದ ಮೊದಲ ಕ್ಯಾಬಿನೆಟ್ನಲ್ಲಿ ಬದುಕುಳಿದ ಕೊನೆಯ ಮೂಲ ಸದಸ್ಯರಾಗಿದ್ದರು. ಮಧ್ಯಂತರ ಸರ್ಕಾರದ ಅವಧಿಯಲ್ಲಿನ ಅವರ ಸೇವೆಯನ್ನು ಒಳಗೊಂಡಂತೆ ವಿವಿಧ ಸಚಿವಾಲಯಗಳಲ್ಲಿ ಅವರು ಒಟ್ಟು 30 ವರ್ಷಗಳ ಅಧಿಕಾರಾವಧಿಯು ಯಾವುದೇ ಭಾರತೀಯ ಫೆಡರಲ್ ಮಂತ್ರಿಗಳಿಗಿಂತ ದೀರ್ಘಾವಧಿಯಾಗಿದೆ. ಬಾಬು ಜಗಜೀವನ್ ರಾಮ್ ಅವರ ಸೃಷ್ಟಿಸಿದ ಹಸಿರು ಕ್ರಾಂತಿಯಿಂದ ದೇಶದಲ್ಲಿ ಬಡವರಿಗೆ ಆಹಾರದ ಕೊರತೆ ದೂರವಾಯಿತು.
ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಜೀವನಕ್ಕೂ ಆದ್ಯತೆ ಕೊಟ್ಟಿದ್ದರಿಂದ ಇಂದು ಸಮಾಜದಲ್ಲಿ ಆಹಾರ ಪದಾರ್ಥಗಳ ಕೊರತೆ ಇಲ್ಲ ಎಂದು ಅಪರ ಜಿಲ್ಲಾಧಿಕಾರಿ ಸಾಜಿದ್ ಅಹಮದ್ ಮುಲ್ಲಾ ಈ ಸಂದರ್ಭದಲ್ಲಿ ಸ್ಮರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಮಂಗಲಾ ಎಂ ನಾಯ್ಕ್, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ವೈಕೆ ಉಮೇಶ್, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ದೀಪಕ್ ಕುಡಾಳ್ಕರ್, ಉಪನ್ಯಾಸಕ ಮಂಜುನಾಥ್ ಇಟಗಿ, ಜನಶಕ್ತಿ ವೇದಿಕೆಯ ಮಾಧವ ನಾಯಕ್ ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಜೊತೆಗೆ ಅವರ ಶಿಕ್ಷಣದ ಗುಣ ಯಾವುದು ಲೆವೆಲ್ ಇದೆ ಅದು ತಿಳ್ಕೊಂಡ್ರೆ ಅಷ್ಟೇ ಸಾಕು. ನಾವು ಕಣ್ಣೀರು ಹಾಕೋತ ಕೂತ್ರೆ ಯಾವುದು ಕೂಡ ಸಾಲ್ವ್ ಆಗೋದಿಲ್ಲ ಜೀವನದಲ್ಲಿ. ಕಣ್ಣೀರು ಹಾಕೋದನ್ನ ಬಿಟ್ಟು ಅದನ್ನ ಎದುರಿಸಿ ಒಳ್ಳೆಯ ಶಿಕ್ಷಣವನ್ನು ಪಡ್ಕೊಂಡು ನನ್ನನ್ನು ನಾನು ಪ್ರಶ್ನೆ ಮಾಡ್ಕೋಬೇಕು ಮೊದಲು. ಇನ್ನೊಬ್ಬರಿಗೆ ಪ್ರಶ್ನೆ ಮಾಡೋದಕ್ಕಿಂತ ನನ್ನನ್ನು ನಾನು ಪ್ರಶ್ನೆ ಮಾಡಿಕೊಂಡವರು ನಾಯಕರಲ್ಲಿ ಇವರು ಭೀಮರಾವ್ ಅಂಬೇಡ್ಕರ್ ಅವರು ಮೊದಲಿಗರಾಗ್ತಾರೆ. ಯಾಕಂದ್ರೆ ಅವರಂದ್ರೆ ಎಲ್ಲರಿಗೆ ಒಂದು ಮಾಡೆಲ್ ಇದ್ದಂಗೆ, ಇಡೀ ಜಗತ್ತಿಗೆ ಮಾಡೆಲ್ ಇದ್ದಂಗೆ ಈ ಎರಡ ಮಹಾನ್ ಮೇಧಾವಿಗಳು. ನಾವು ಎಲ್ಲ ಪುಣ್ಯವಂತರು. ಅದು ಕೂಡ ಏಪ್ರಿಲ್ ತಿಂಗಳಲ್ಲಿನೇ ಅವ್ರದ್ದು ಜನ್ಮದಿನ ಬರ್ತದೆ, ನೋಡ್ರಿ ಹೆಂಗಿದೆ. ಸೊ ಏಪ್ರಿಲ್ ತಿಂಗಳು ಈಗಾಗಲೇ ಕುಡಾಲ್ಕರ್ ಅವರು ಹೇಳಿದಂಗೆ ನಮ್ಗೆ ಹಬ್ಬದ ಒಂದು ತಿಂಗಳಿದು, ನಾಟ್ ದಿನ ಅಷ್ಟೇ ಅಲ್ಲ, ಇದು ಇಡೀ ತಿಂಗಳು ಕೂಡ ಹಬ್ಬದ ವಾತಾವರಣ ಇರುತ್ತದೆ. ಇಡೀ ಜಗತ್ತಿನಲ್ಲಿ ಈ ವಾತಾವರಣ ಪಸರಿಸಿದೆ. ಯಾಕಂದ್ರೆ ಅವರು ನೀಡಿದ ಕೊಡುಗೆಗಳು ಯಾವ ರೀತಿಯಾಗಿ ಅಗ್ರಿಕಲ್ಚರ್ ಕ್ಷೇತ್ರಕ್ಕೆ, ಕೃಷಿ ಕ್ಷೇತ್ರಕ್ಕೆ ಈಗಲೂ ಕೂಡ ಇನ್ನೊಬ್ರು ಬಾಬು ಜಗಜೀವನ್ ರಾಮ್ ಬರಲಿಲ್ಲ. ಅಂದ್ರೆ ಇಷ್ಟು ವಿಜ್ಞಾನ, ತಂತ್ರಜ್ಞಾನ ಆಧುನಿಕ ಜಗತ್ತಿನಲ್ಲಿ ಇವತ್ತು ಮುಂದೆ ಹೋಗಿದೆ ಅಂದ್ರೂ ಕೂಡ ಆ ಹಸಿರು ಕ್ರಾಂತಿ ಏನಿದೆ ಆ ಹೆಸರು ಮಾತ್ರ ಇನ್ನು ಹಸಿರು ಕ್ರಾಂತಿ, ಎರಡನೇ ಹಸಿರು ಕ್ರಾಂತಿ, ಮೂರನೇ ಹಸಿರು ಕ್ರಾಂತಿ ಬಂದ್ರೂ ಯಾರ ಹೆಸರು ಟ್ಯಾಗ್ ಆಗಿಲ್ಲ, ಅದಕ್ಕೆ ನೆನ್ಪಿಟ್ಕೊಳ್ರಿ. ಹಸಿರು ಕ್ರಾಂತಿಗಳು ಆಗಿದಾವೆ, 1.2, 2.0, 3.0 ಬರ್ತವೆ, ಇನ್ನೂ ಬರ್ತವೆ. ಆದ್ರೆ ಮೂಲ ವ್ಯಕ್ತಿ, ಮೂಲ ಜವಾಬ್ದಾರಿ ಹೊಂದ್ಕೊಂಡು ಅಲ್ಲೆಲ್ಲ ಕೆಲಸ ಮಾಡಿದವರು ಮಾತ್ರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ಆ ಕಾಲಘಟ್ಟದಲ್ಲಿ ನಮ್ಗೆ ಒಂದು ಅಂಬ್ಲಿ ಕುಡಿಯೋದಕ್ಕೂ ಕೂಡ ನಮ್ಗೆ ಇರ್ಲಿಲ್ಲ. ರೈಸ್ ತಿನ್ನೋದು ಶ್ರೀಮಂತರ ಅಷ್ಟೇ ಆ ಅವಕಾಶ ಇತ್ತು. ಅಂಬ್ಲಿ, ಈ ಗಂಜಿ ಕುಡ್ತೀವಲ್ಲ, ಗಂಜಿ ತಿನ್ನೋದಕ್ಕೆ ಕುಡಿಯೋದಕ್ಕೂ ಕೂಡ ನಮ್ಗೆ ಅವಕಾಶ ಇರ್ಲಿಲ್ಲ ಬಡ ಜನರಿಗೆ, ಸಾರ್ವಜನಿಕರಿಗೆ, ಜನಸಾಮಾನ್ಯರಿಗೆ. ಅಂತಹ ಸಂದರ್ಭದಲ್ಲಿ ನಮ್ಮ ಭಾರತದ ಕೃಷಿ ಉತ್ಪನ್ನವನ್ನು ಹೆಚ್ಚಿಗೆ ಮಾಡೋದಕ್ಕೆ ಹಗಲು ರಾತ್ರಿಯಾಗಿ ಕೃಷಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ ಅವರು. ಸಚಿವರಾಗಿ ಈ ತರ ಸೈಂಟಿಫಿಕ್ ಆಗಿ ಥಿಂಕ್ ಮಾಡಿಕೊಂಡು ಕೆಲಸ ಮಾಡೋದು ಬಹಳ ಅಪರೂಪ. ಇಡೀ ದೇಶದ ಉದ್ದಗಲಕ್ಕೂ ಅವರು ಓಡಾಡಿ ಪ್ರತಿಯೊಂದು ರೀಜನ್ ಅಲ್ಲಿ ನಮ್ಮ ಭಾರತದಲ್ಲಿ ವಿವಿಧ ರಾಜ್ಯಗಳು ವಿವಿಧ ಒಂದು ಜಿಯೋಗ್ರಫಿಕಲ್ ಕಂಡೀಷನ್ ಅಲ್ಲಿ ಇದಾವೆ. ಒಂದು ಬೆಳೆ ಒಂದು ದೇಶ ರಾಜ್ಯದಲ್ಲಿ ಬೆಳೆದ್ರೆ ಇನ್ನೊಂದು ಬೆಳೆ ಇನ್ನೊಂದು ರಾಜ್ಯದಲ್ಲಿ ಬೆಳೆಯೋಂಗಿಲ್ಲ. ಅಂತ ಸಂದರ್ಭದಲ್ಲಿ ಕರೆಕ್ಟ್ ಆಗಿ ಅವರು ಮ್ಯಾಪಿಂಗ್ ಮಾಡಿಕೊಂಡು ಎಲ್ಲಿ ರೈಸ್ ಬೆಳಿಬಹುದು, ಎಲ್ಲಿ ಗೋಧಿ ಬೆಳಿಬಹುದು, ಎಲ್ಲಿ ಕಮರ್ಷಿಯಲ್ ಕ್ರಾಪ್ ಬೆಳಿಬಹುದು, ಮತ್ತೆ ಪ್ರೊಡಕ್ಟಿವಿಟಿ ಹೆಚ್ಚು ಮಾಡೋದಕ್ಕೆ ಬೀಜ ಸಂಸ್ಕರಣಾ ಘಟಕಗಳು ಹೇಗೆ ಮಾಡೋದು, ಇರಿಗೇಷನ್ ಪ್ರಾಜೆಕ್ಟ್ಸ್ ಎಲ್ಲೆಲ್ಲಿ ಆಗಬೇಕು, ಇಂಥ ದೊಡ್ಡ ಪ್ರಮಾಣದ ಒಂದು ಸ್ಕೆಚ್ ಮಾಡಿ, ಒಂದು ಪ್ಲಾನ್ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದ ಒಂದು ಕೀರ್ತಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಸೇರ್ತದೆ. ಅದಕ್ಕೆ ಇವತ್ತು ಹಸಿರು ಕ್ರಾಂತಿಯ ಹರಿಕಾರಕ ಅಂತ ಇವತ್ತು ಹೇಳ್ತೀವಿ. ಮುಂದಿನ ಸಾವಿರಾರು ವರ್ಷ ಆದ್ರೂ ಹಸಿರು ಕ್ರಾಂತಿಯ ಹರಿಕಾರಕ ಬೇರೆ ಯಾರು ಆಗುವಂಗಿಲ್ಲ. 5ರಿಂದ 6 ಜಯಂತಿಗಳು ಬರ್ತವೆ. ನಾವು ಪ್ರತಿಯೊಂದು ಜಯಂತಿಗೆ ಸಾರ್ವಜನಿಕರಿಗೆ ಕಂಪಲ್ಸರಿಯಾಗಿ ಇನ್ವೈಟ್ ಮಾಡಿರ್ತೀವಿ.